ಹಾಯ್ ಫ್ರೆಂಡ್ಸ್, ಇವತ್ತು ಕಿವಿ ಮಿಲ್ಕ್ ಶೇಕ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ನೋಡಿ. ಕಿವಿ ಬಂದು ಏನಂತ ಒಳ್ಳೇದು ಅಂದರೆ, ಕಿವಿ ಫೀವರ್ ಅವರಿಗೆ ತುಂಬ ಒಳ್ಳೇದು. ಜ್ವರ ಇರೋರಿಗೆ, ಡೆಂಗ್ಯೂ ಫೀವರ್ಗೆಲ್ಲ ಡಾಕ್ಟರ್ ಹೇಳ್ತಾರೆ ನೋಡಿ, ಹಾಸ್ಪಿಟಲ್ ಜಾಸ್ತಿ ಕಿವಿ ಹಣ್ಣು ತಿನ್ನಿ ಅಂತ, ಅವ್ರಿಗೆ ಒಳ್ಳೇದು. ಮತ್ತು ಪಾಪುಗಳಿಗೆ ತಿನ್ಸಿದ್ರೆ ಅವಕ್ಕೆ ಶಕ್ತಿ ಬರುತ್ತೆ ಬೇಗ. ನೋಡಿ, ಮನೇಲಿ ಈ ಥರ ಕಿವಿ ತೊಗೊಂಡು ಈ ಥರ ಆಪಲ್ ಎರಿಯೋದು, ಸೌತೆಕಾಯಿ ಎರಿಯೋದೆಲ್ಲ ಇರುತ್ತಲ್ಲ, ಇದರಲ್ಲಿ ಈ ಥರ ತುಕ್ಕೊಳ್ಳಿ ಆಪಲ್ ಕಿವಿ ಸಿಪ್ಪೆನ. ಆಮೇಲೆ ಚಾಕಲ್ಲಿ ತೊಟ್ಟಿರ್ತಾರೆ, ಈ ಥರ ಕಟ್ ಮಾಡಿ ಒಂದು ಜ್ಯೂಸ್ಗೆ 2 ಕಿವಿ ಹಾಕಿ. ಒಂದು ಗ್ಲಾಸ್ ಜ್ಯೂಸ್ಗೆ 2 ಕಿವಿ ಹಾಕ್ಬೇಕು ಫ್ರೆಂಡ್ಸ್. ನಾನೊಂದು ಕಟ್ ಮಾಡಿ ಹಾಕಿದ್ದೀನಿ, ಇವಾಗ ಒಂದು ಕಟ್ ಮಾಡಿ ಹಾಕಿದೆ. ಮತ್ತು ಮಿಲ್ಕ್ ಶೇಕ್ ಜ್ಯೂಸು ಎರಡೂ ಮಾಡ್ಬೋದು. ನಾನು ಇವಾಗ ಮಿಲ್ಕ್ ಶೇಕ್ ಮಾಡ್ತೀನಿ. 2 ಕಿವಿ ಹಾಕೊಂಡಿದ್ರೆ 250 150 ml milk ಹಾಕೊಳ್ಳಿ. 2 ಸ್ಪೂನ್ ಶುಗರ್ ಹಾಕಿ. ಕಿವಿ ಸ್ವಲ್ಪ ಹುಳಿ ಇರುತ್ತೆ, ಹಂಗಾಗಿ 2 ಸ್ಪೂನ್ ಶುಗರ್ ಜಾರ್ ಒಳಗಡೆ ಹಾಕಿ. 1 cube ice. ನೋಡಿ ಫ್ರೆಂಡ್, ಕಿವಿ ಮಿಲ್ಕ್ ಶೇಕ್ ರೆಡಿ.